ಸೊ ಇವತ್ತು ಒಂದು ಇಲ್ಲೇ ನಮಗೆ ಗಿಡ ಕಾಣಿದೆ. ಸೊ ಇಲ್ಲೇ ಒಂದು ಅದಕ್ಕೆ ನಾವು ಡಿಸೀಸ್ಗೆ ಪೊಕ್ಕಾ ಬೋಯಿಂಗ್ ಅಂತ ಕರಿತೀವಿ. ಪೊಕ್ಕಾ ಬೋಯಿಂಗ್ದು ಸಿಮ್ಟಮ್ಸ್ ಏನಿದೆ ಅಲ್ಲ, ತಪ್ಪಲ ಒಂದು ತ್ರಿ ಒಂದು ಮಿಕ್ಸ್ ಆಗುತ್ತೆ, ಅಥವಾ ಈ ಇಲ್ಲೇ ಇಲ್ಲೇ ಹಳದಿ ಕಲರ್ ಆಗುತ್ತೆ, ಅಥವಾ ಈ ತಪ್ಪಲ ಸಣ್ಣ ಸೈಜು ಕೂಡ ಆಗುತ್ತೆ. ಅದೇ ಪ್ರಮಾಣ ಜಾಸ್ತಿ ಆದರೆ ಅದೇ ಸುರುಳಿ ಏನಾಗುತ್ತೆ, ಈ ಥರ ಕರಗಾಗಲಿಕ್ಕೆ ಶುರು ಆಗುತ್ತೆ, ಕರಗ್ ಬಿಡುತ್ತೆ ಇದು. ಸೊ ಇದು ಒಂದು ಫಂಗಸ್. ಈ ಫಂಗಸ್ ಹೊರಗಿಂದ ನೀರಿನಿಂದ ಬರ್ಬೋದು, ಅಥವಾ ಗಾಳಿದಿಂದ ಸ್ಪ್ರೆಡ್ ಆಗ್ಬೋದು, ಯಾವುದು ಯಂತ್ರಗಳು ಹಾಕ್ತೀವಿ ಆ ಥರದಿಂದ ಇದು ಬರ್ಬೋದು. ಸೊ ಮಳೆಯಿಂದ ಸ್ಪ್ರೆಡ್ ಆಗುತ್ತೆ, ಬೇರೆ ಬೇರೆ ಪ್ರಕಾರದಿಂದ ಇದು ಡಿಸೀಸ್ ನಮ್ಮ ಪ್ಲಾಟ್ನಲ್ಲಿ ಬರ್ಬೋದು. ಸೊ ಈ ಪೊಕ್ಕಾ ಬೋಯಿಂಗ್ ಡಿಸೀಸ್ಗೆ ಹತೋಟಿ ಮಾಡಲಿಕ್ಕೆ ನಮ್ಮ ಧನುಕ ಅಗ್ರಿಟೆಕ್ದು ಕೋನಿಕಾ ಅಂತ ಒಂದು ಔಷಧಿ ಇದೆ. ಅದು three hundred gram sorry two hundred gram per acre ನೀವು ಸ್ಪ್ರೇ ಮಾಡಿದರೆ ಇದು ಪೊಕ್ಕಾ ಬೋಯಿಂಗ್ ಕೂಡ ಕಡಿಮೆ ಆಗುತ್ತೆ. ಸಪೋಸ್ ಈ ಪೊಕ್ಕಾ ಬೋಯಿಂಗ್ ಡಿಸೀಸ್ ನಮ್ಮ ಪ್ಲಾಟ್ನಲ್ಲಿ ಇದ್ದರೆ ಇದು ಕೂಡ nearly twenty percent twenty five percent ಇಳುವರಿಲಿ loss ಮಾಡುತ್ತೆ. ಬರೀ ಅಷ್ಟೇ ಲಾಸ್ ಮಾಡೋಂಗಿಲ್ಲ, ಇವನ್ ಕಬ್ಬಿನ ಹೈಟ್ನಲ್ಲಿ ಕೂಡ ಟೆನ್ ಪರ್ಸೆಂಟ್ ಲಾಸ್ ಮಾಡುತ್ತೆ, ಜ್ಯೂಸ್ನಲ್ಲಿ ಕೂಡ two point five percent loss ಮಾಡುತ್ತೆ, ವೇಟ್ನಲ್ಲಿ ಲಾಸ್ ಮಾಡುತ್ತೆ. ಬೇರೆ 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 ಪ್ರಕಾರದಿಂದ ಇದು ಪೊಕ್ಕಾ ಬೋಯಿಂಗ್ ಅಂತ ಡಿಸೀಸ್ ಲಾಸ್ ಮಾಡುತ್ತೆ. ಅದಕ್ಕೆ three hundred two hundred to three hundred gram per acre Conika ಅಂತ ನೀವು ಸ್ಪ್ರೇ ಮಾಡಿ ಈ ಪೊಕ್ಕಾ ಬೋಯಿಂಗ್ ಡಿಸೀಸ್ ಸಲುವಾಗಿ. Thank you.